ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ. ಒಂದು ಗೀತೆಯ ಸಾಲನ್ನು ನಾವು ಕೇಳ್ತೇವೆ. ಚಂದನ ಹೈ is ದೇಶ್ ಕಿ ಧರ್ತಿ, ತಪೋಭೂಮಿ ಹರ ಗ್ರಾಮ ಹೈ, ಹರ್ ಬಾಲ ದೇವಿ ಕಿ ಪ್ರತಿಮಾ, ಬಚ್ಚಾ ಬಚ್ಚಾ ರಾಮ ಹೈ ಅಂತ. ಈ ಭೂಮಿಯ ಒಂದೊಂದು ಮಣ್ಣಿನ ಕಣ ಕಣನೂ ಕೂಡ ಚಂದನ ಇದ್ದಂತೆ, ಈ ಭೂಮಿ ಮೇಲಿರುವಂತಹ ಒಂದೊಂದು ಹಳ್ಳಿಗಳು ಕೂಡ ತಪಸ್ಸಿನ ಸ್ಥಾನಗಳಿದ್ದಂತೆ, ಈ ಭೂಮಿ ಮೇಲೆ ಇರುವಂತಹ ಒಂದೊಂದು ಹೆಣ್ಣು ಮಗು ದೇವಿ, ಗಂಡು ಮಗ ರಾಮ ಇದ್ದಂತೆ. ಇಂತಹ ಭೂಮಿಯ ಮೇಲೆ ನಾವು ಜನ್ಮ ಪಡೆದಿದ್ದೀವಿ ಅಂತಂದ್ರೆ ನಾವು ಭಾಗ್ಯವಂತರು. ಭಾರತಕ್ಕೆ ಮಹಿಮೆ ಮಾಡಲಾಗ್ತದೆ. ದೈವ ಭೂಮಿ, ಧರ್ಮ ಭೂಮಿ, ಕರ್ಮ ಭೂಮಿ, ಪುಣ್ಯ ಭೂಮಿ. ಸಾಧರು, ಸಾಧುಗಳು, ಸಂತರು, ಶರಣರು, ದಾಸರು ಎಲ್ಲರೂ ಆಗಿ ಹೋಗಿರುವಂತಹ ಈ ಭೂಮಿ. ಇಂತಹ ಭೂಮಿಯ ಮೇಲೆ ನಾವು ಜನ್ಮ ಪಡೆದಿದ್ದೀವಿ ಅಂತಂದ್ಮೇಲೆ ನಾವು ಧನ್ಯರು. ವಿಶ್ವದಾದ್ಯಂತ ನಾವು ನೋಡ್ತೀವಿ, ಜಗತ್ತಿನಲ್ಲಿ ಎಲ್ಲವೂ ನೋಡಿದಾಗ ಯಾವ ರೀತಿ ಒಂದು ಮನೆಯೊಳಗಡೆ ದೇವ್ರ ಕೋಣೆ ಮಾಡಿರ್ತಾರೆ, ಹಾಗೆ ಜಗತ್ತಿನಲ್ಲಿಯೇ ದೇವ್ರ ಕೋಣೆ ಅಂತಂದ್ರೆ ಈ ಭಾರತ ದೇಶ. ಇಂತಹ ದೇಶದಲ್ಲಿ ನಾವು ಜನ್ಮ ಪಡೆದಿದ್ದೀವಿ ಅಂದ್ರೆ ನಮ್ಮೆಲ್ಲ ನಾವೆಲ್ಲರೂ ಹೆಮ್ಮೆ ಪಡಬೇಕು. ನಾವು ಪುಣ್ಯಾತ್ಮರಿದ್ದೀವಿ, ಧರ್ಮಾತ್ಮರಿದ್ದೀವಿ, ಮಹಾತ್ಮರಿದ್ದೀವಿ. ನಾವು ಯಾರೂ ಸಾಧಾರಣ ಇಲ್ಲ, ಶ್ರೇಷ್ಠಾತ್ಮಗಳಿದ್ದೀವಿ. ಆದರೆ ಪರಿಸ್ಥಿತಿ ಏನಾಗಿದೆ ಇವತ್ತು ಜಗತ್ತಿನಲ್ಲಿ ಅಂತಂದ್ರೆ, ಎರಡು ಮಂಗಗಳು ಮಾತಾಡ್ತಾ ಇದ್ವಂತೆ. ಒಂದು ಮಂಗ ಹೇಳ್ತದಂತೆ, ಈ ಮನುಷ್ಯ ಅಂದ್ರೆ ನನಗೆ ಛೀ ಅನ್ನಿಸ್ತದೆ ಅಂತ ಹೇಳ್ತದಂತೆ. ಇನ್ನೊಂದು ಮಂಗ ಕೇಳ್ತದಂತೆ, ಯಾಕೆ ಅಂತ. ಆ ಮಂಗ ಹೇಳ್ತದಂತೆ, ನಾವು ಮಂಗಗಳಿದ್ದೀವಿ, ಬುದ್ಧಿಹೀನ ಆಗಿದ್ದೀವಿ, ಪ್ರಾಣಿಗಳು ಅನಿಸ್ಕೊಂಡಿದ್ದೀವಿ, ಆದರೂ ಕೂಡ ನಾವು ನಮ್ಮ ಜಾತಿಯವರನ್ನ ಎಂದೂ ಕೊಂದಿಲ್ಲ, ನಮ್ಮ ಜಾತಿಯ ರಕ್ತವನ್ನು ನಾವು ಕುಡಿದಿಲ್ಲ, ನಮ್ಮ ಜಾತಿಯನ್ನು ನಾವು ಹಿಂಸೆ ಮಾಡಿಲ್ಲ. ಆದರೆ ಮನುಷ್ಯ ತಾನು ಬುದ್ಧಿವಂತ ಅಂತ ಅನಿಸ್ಕೊಂಡು ಏನ್ ಮಾಡ್ತಾ ಇದ್ದಾನೆ ಇವತ್ತು? ತನ್ನ ಜಾತಿಯ ರಕ್ತ ತಾನು ಕುಡಿತಾ ಇದ್ದಾನೆ, ತನ್ನ ಜಾತಿಯ ಹಿಂಸೆ ತಾನು ಮಾಡ್ತಾ ಇದ್ದಾನೆ, ತನ್ನ ಜಾತಿಯನ್ನೇ ನಿರ್ನಾಮ ಮಾಡುವಂತಹ ಬಾಂಬ್ಗಳನ್ನು ತಯಾರು ಮಾಡಿಟ್ಟಿದ್ದಾನೆ. ಇಂತಹ ಮನುಷ್ಯನನ್ನು ನೋಡಿದ್ರೆ ನನಗೆ ಛೀ ಅನ್ನಿಸ್ತದೆ ಅಂತ ಮಂಗ ಮಾತಾಡ್ತಿತ್ತಂತೆ. ವಿಚಾರ ಮಾಡ್ರಿ ಆತ್ಮೀಯರೇ, ಇವತ್ತಿನ ಪರಿಸ್ಥಿತಿ ಏನಿದೆ ಅಂತಂದ್ರೆ, ಒಂದೊಂದು ಮನೆಯೊಳಗಡೆ, ಊರೊಳಗಡೆ, ಓಣಿಯೊಳಗಡೆ, ಊರೊಳಗಡೆ, ರಾಜ್ಯ ದೇಶದಲ್ಲಿ, ಜಗತ್ತಿನಲ್ಲಿ ನಾವು ನೋಡ್ತಾ ಇದ್ದೀವಿ. ಪರಿಸ್ಥಿತಿ ಏನಿದೆ ಅಂತಂದ್ರೆ, ಒಬ್ಬರು ಇನ್ನೊಬ್ಬರಿಗೆ ನೋಡಿ ಭಯ ಪಡುವಂತ ಪರಿಸ್ಥಿತಿ ನಾವು ನೋಡ್ತಾ ಇದ್ದೀವಿ. ಸಾವಿರ ಹೆಬ್ಬುಲಿಗಳು ಬಂದರೂ ಕೂಡ ಮತ್ತೊಂದು ಹುಲಿ ಹೆದರುವುದಿಲ್ಲ.
ಸಾವಿರ ಘಟಸರ್ಪಗಳು ಬಂದರೂ ಕೂಡ ಒಂದು ಘಟಸರ್ಪ ಹೆದರುವುದಿಲ್ಲ. ಆದರೆ ಮನುಷ್ಯನ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ, ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನ ನೋಡಿ ಹೆದರುವಂತಹ ಕಾಲಘಟ್ಟದಲ್ಲಿ ನಾವು ಬದುಕ್ತಾ ಇದ್ದೀವಿ. ಹೊರಗಡೆ ಹೋದವ್ರು ಮನೆಗೆ ಬರ್ತೀವಿ ಅನ್ನೋದು ಭರವಸೆ ಇಲ್ಲ, ಮನೆಯೊಳಗಿರೋರು ಹೊರಗಡೆ ಹೋಗ್ತೀವಿ ಅನ್ನುವಂಥದ್ದು ಭರವಸೆ ಇಲ್ಲ. ತಂದೆ ಮಗನನ್ನು ಕೊಲ್ತಾನೆ, ಮಗ ತಂದೆಯನ್ನು ಕೊಲ್ತಾಳೆ, ಪತ್ನಿ ಗಂಡನನ್ನು ಕೊಲ್ತಾನೆ, ಗಂಡ ಪತ್ನಿಯನ್ನು ಕೊಲ್ತಾರೆ. ಯಾರು ಯಾರ ಮೇಲೆ ವಿಶ್ವಾಸ ಇಡುವಂಥದ್ದು ಇಲ್ಲ. ಅಂತಹ ಪರಿಸ್ಥಿತಿಯಲ್ಲೇ ನಾವು ಬದುಕ್ತಾ ಇದ್ದೀವಿ. ಇಂತಹ ಪರಿಸ್ಥಿತಿ ಯಾಕೆ ಬಂತು? ಈ ಪರಿಸ್ಥಿತಿಯ ನಿವಾರಣೆ ಮಾಡಬೇಕು ಅಂತಂದ್ರೆ ಯಾರ ಕೈಯಲ್ಲಿದೆ? ಯಾರು ಈ ಪರಿಸ್ಥಿತಿಯನ್ನು ಪರಿವರ್ತನೆ ಮಾಡೋದಕ್ಕೆ ಹೊಣೆಗಾರರು ಅಂತ ವಿಚಾರ ಮಾಡಿದಾಗ, ಇವತ್ತು ಪ್ರತಿಯೊಬ್ಬ ವ್ಯಕ್ತಿ ಎಲ್ಲಿದ್ದೀವಿ ಅಂದರೆ ಕತ್ತಲೆಯಲ್ಲಿದ್ದೀವಿ, ದಾರಿ ಕಾಣದಾಗಿದೆ, ದಾರಿಯನ್ನು ಹುಡುಕ್ತಾ ಇದ್ದೀವಿ. ನಾವು ಗುರುವಿಗೆ ಸಣ್ಣವರಿದ್ದಾಗ ಒಂದು ಹಾಡು ಹೇಳ್ತಿದ್ದೀವಿ, ದಾರಿ ತೋರೆನಗೆ ಗುರುವೆ ದಾರಿ ತೋರೆನಗೆ, ಕವಲೊಡೆದ ಹಾದಿಯೊಳು ಕವಿದಿಹುದು ಕತ್ತಲೆಯು, ಹೆಪ್ಪುಗಟ್ಟಿಹುದಿರುಳು ಮರಳಿನಲ್ಲಿ ಕೆಸರಿನಲ್ಲಿ, ಮುಂದೆ ತೆರಳಿದ ಜನರ ಹೆಜ್ಜೆಗಳ ಕಾಣೆ, ಕತ್ತಲಲ್ಲಿ ಕೈ ಹಿಡಿದು ಕರೆಯುವರ ಕಾಣೆ, ಕಣ್ಣಿಟ್ಟು ನೋಡಿದರೆ ಹೊಳೆವ ಸೊಡರಿಲ್ಲ, ಕಿವಿಗೊಟ್ಟು ಕೇಳಿದರೆ ಕರೆವ ಧ್ವನಿ ಇಲ್ಲ, ದಾರಿ ತೋರೆನಗೆ ಗುರುವೆ ದಾರಿ ತೋರೆನಗೆ ಅಂತ ಹಾಡು ಹೇಳ್ತಿದ್ದೀವಿ. ಆ ಸಮಯದಲ್ಲಿ ಸಣ್ಣವರಿದ್ದಾಗ ಯಾವ ದಾರಿ ಅಂತ ಗೊತ್ತಿರಲಿಲ್ಲ. ಆದರೆ ಇವತ್ತೇನಾಗಿದೆ, ಯಾವ ದಾರಿ ಸರಿ ಯಾವ ದಾರಿ ತಪ್ಪು ಅನ್ನುವಂತಹ ತಿಳಿಯದೇ ಇರುವಂತಹ ಕತ್ತಲೆಯಲ್ಲಿ ನಾವಿದ್ದೀವಿ. ಆ ಕತ್ತಲೆಯಿಂದ ನಾವು ಹೊರಗಡೆ ಬರಬೇಕು ಅಂತಂದರೆ ನಮ್ಮನ್ನು ನಾವು ಅರಿತುಕೊಳ್ಳಬೇಕು. ನಾನು ಯಾರು, ಎಲ್ಲಿಂದ ಬಂದೆ, ಯಾತಕ್ಕಾಗಿ ಬಂದೆ, ಬಂದು ಮಾಡಬೇಕಾಗಿರೋದೇನು, ಹೋಗುವುದು ಎಲ್ಲಿಗೆ, ಈ ಒಂದು ಜಗತ್ತಿನ ಅದ್ಭುತ ಸತ್ಯವನ್ನು ನಾವು ಅರಿತುಕೊಂಡಾಗ ನಾವು ಮಾನವರಾಗಿ ಬಾಳೋದಕ್ಕೆ ಸಾಧ್ಯ ಇದೆ. ಇವನಾರವ ಇವನಾರವ ಅನ್ನದೆ ಇವನಮ್ಮವ ಇವನಮ್ಮವ ಅನ್ನಬೇಕು ಅಂತಂದರೆ ನಮ್ಮ ಭಾವನೆಯಲ್ಲಿ ಐಕ್ಯತೆ ಬರಬೇಕು. ಆಗ ವಿಶ್ವ ಭ್ರಾತೃತ್ವ, ಸಹೋದರತ್ವ, ಮಾನವೀಯತೆ ಅನ್ನುವಂಥದ್ದನ್ನು ಎತ್. ಆದ್ರಿಂದ ಆತ್ಮೀಯರೇ, ನಾವು ಯಾರು? ತಾವೆಲ್ಲ ಕೂತ್ಕೊಂಡಿದ್ದೀರಿ, ತಾವು ಯಾರು ಅಂತ ಪ್ರಶ್ನೆ ಹೆಸರು ಹೇಳ್ಬೋದು, ತಮ್ಮ ಊರು ಹೇಳ್ಬೋದು, ಇಂಥ ಊರಿನವರು, ಇಂಥ ಕೆಲಸ ಮಾಡುವವರು ಅಂತ ಹೇಳ್ಬೋದು. ಆದರೆ ನಾನು ನಾನು ಅನ್ನುವಂತಹ ಒಂದು ಚೈತನ್ಯ ಶಕ್ತಿ ಈ ದೇಹದ ಒಳಗಡೆ ಇದೆ. ನಾವು ಕಣ್ಣಿಗೆ ಕಾಣುವಂತಹ ಈ ಮೂಳೆ ಮಾಂಸದ ದೇಹ ನಾನಲ್ಲ, ನಾನು ಚೈತನ್ಯ ಶಕ್ತಿ ಆತ್ಮ ಈ ದೇಹದಲ್ಲಿದ್ದೇನೆ. ಆ ಆತ್ಮ ಈ ದೇಹದ ಒಳಗಡೆ ಮೆದುಳಿನ ಮಧ್ಯದಲ್ಲಿದೆ, ಮುಖದ ಮುಂಭಾಗದಿಂದ ಹಣೆಯ ಮಧ್ಯದಲ್ಲಿ ಅಂತ ತೋರಿಸ್ತೇವೆ. ಅದಕ್ಕಾಗಿ ಭಾರತೀಯ ಸಂಸ್ಕೃತಿಯಲ್ಲಿ ಹಣೆಗೆ ಕುಂಕುಮ ಹಚ್ಚುವಂಥ ಪದ್ಧತಿ ಬಂದಿದೆ.
ಹಣೆಗೆ ಕೈ ಮುಟ್ಟಿ ಹಣೆ ಬರಹ, ಭಾಗ್ಯ, ಅದೃಷ್ಟ ಅಂತ ಹೇಳ್ತೀವಿ. ಯಾಕಂದರೆ ನಾನು ಆತ್ಮ ಈ ದೇಹದ ಒಳಗಡೆ ಇದ್ದೇನೆ. ಆ ಆತ್ಮಕ್ಕೆ ಯಾವುದೇ ಜಾತಿ, ಮತ, ಪಂಥ, ಧರ್ಮ, ದೇಶ, ಭಾಷೆ ಯಾವ ಭೇದವೂ ಇಲ್ಲ. ನಾವೆಲ್ಲ ಚೈತನ್ಯ ಶಕ್ತಿ ಆತ್ಮಗಳಾಗಿದ್ದೇವೆ, ಪಾಯಿಂಟ್ ಆಫ್ ಲೈಟ್ ಆಗಿದ್ದೇವೆ, ಜ್ಯೋತಿ ಸ್ವರೂಪ ಆಗಿದ್ದೇವೆ. ಅದಕ್ಕೆ ಹಿರಿಯರು ಹೇಳಿದರು, ಜಾತಿ ಹೀನನ ಮನೆಯ ಜ್ಯೋತಿ ತಾ ಹೀನವೇ ಅಂತ. ನಾವೆಲ್ಲ ಏನು ಮಾಡ್ತಾ ಇದ್ದೀವಿ? ಅನೇಕ ಮತ, ಪಂಥ, ಧರ್ಮ, ದೇಶ, ಭಾಷೆ ಅನ್ನುವಂಥ ಅನೇಕ ಭೇದಗಳಲ್ಲಿ ಪೂರ್ಣವಾಗಿ ಮುಳುಗ್ಬಿಟ್ಟಿದ್ದೀವಿ. ಈ ಎಲ್ಲ ಭೇದಗಳಲ್ಲಿ ಏನು ಮುಳುಗಿದ್ದೀವಿ, ಆ ಒಂದು ಕೆಸರಿನಿಂದ, ಆ ಒಂದು ಕೊಳೆಯಿಂದ ನಾವು ಹೊರಗೆ ಬರಬೇಕಾಗಿದೆ. ಹೊರಗೆ ಯಾವಾಗ ಬರ್ತೀವಿ ಅಂತಂದರೆ, ಈ ದೇಹದ ಭಾವನೆಯನ್ನು ತ್ಯಜಿಸಿ ನಾನೊಂದು ಚೈತನ್ಯ ಶಕ್ತಿಯಾಗಿದ್ದೇನೆ ಅನ್ನುವಂತಹ ಭಾವನೆ ಯಾವಾಗ ಬರ್ತದೆ, ಆಗ ನಾವು ಹೊರಗಡೆ ಬರೋದಕ್ಕೆ ಸಾಧ್ಯ ಆಗ್ತದೆ. ಒಬ್ಬರು ಇನ್ನೊಬ್ಬರನ್ನು ಏನಂತ ನೋಡಬೇಕು ಅಂತಂದರೆ, ಇವರು ಇಂತಹ ಮತ, ಇಂತಹ ಜಾತಿ, ಇಂತಹ ಧರ್ಮ, ಸ್ತ್ರೀ ಪುರುಷ, ವಿದ್ಯಾವಂತ ಅವಿದ್ಯಾವಂತ, ಹುಚ್ಚ ಬುದ್ಧಿವಂತ, ಎಲ್ಲ ಭಾವನೆಗಳನ್ನು ಬದಿಗಿರಿಸಿ ನಾವು ನೋಡಬೇಕು, ಇದೊಂದು ಚೈತನ್ಯ ಶಕ್ತಿ, ಚೈತನ್ಯ ಜ್ಯೋತಿ. ಯಾವಾಗ ಈ ಭಾವನೆ ನಮ್ಮಲ್ಲಿ ಬರ್ತದೋ ಆಗ ಇವರು ನನ್ನವರು ಅನ್ನುವಂಥ ಬರ್ತ ಅನ್ನುವಂಥ ಭಾವನೆ ಬರ್ತದೆ. ಈ ಜಗತ್ತಿನಲ್ಲಿ ಹರಡಿರುವಂತಹ ಭೇದಗಳು ದೂರ ಆಗ್ತವೆ. ಇವತ್ತು ನಾವು ಜಗತ್ತಿನಲ್ಲಿ ನೋಡ್ತಾ ಇದ್ದೀವಿ, ಎಷ್ಟೆಲ್ಲ ಬುದ್ಧಿವಂತರಿದ್ದಾರೆ, ವಿಚಾರವಂತರಿದ್ದಾರೆ, ಚಿಂತನಶೀಲರಿದ್ದಾರೆ. ಅವರು ಎಲ್ಲರೂ ಯಾವುದ್ರಲ್ಲಿ ಮುಳುಗಿಬಿಟ್ಟಿದ್ದಾರೆ ಅಂತಂದ್ರೆ ಜಾತಿ, ಮತ, ಪಂಥ, ಧರ್ಮ, ಕುಲ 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 ಎಂದು ಹೊಡೆದಾಡದಿರು ಅಂತ ಹೇಳಿದರು. ಕುಲದ ನೆಲೆಯನ್ನು ನೀವು ಬಲ್ಲಿರಾ ಅಂತ ಕೇಳಿದರು. ಈ ಕುಲ, ಧರ್ಮ, ಮತ, ಪಂಥಗಳನ್ನು ಯಾವಾಗ ನಾವು ದಾಟ್ತೀವಿ, ಆಗ ನಾವು ಮಾನವೀಯ ಧರ್ಮವನ್ನು ಎತ್ತಿ ಹಿಡಿಯೋದಕ್ಕೆ ಸಾಧ್ಯ ಇದೆ. ಎಲ್ಲ ಧರ್ಮಗಳಿಗಿಂತಲೂ ಶ್ರೇಷ್ಠವಾದ ಧರ್ಮ ಯಾವುದು ಅಂತಂದ್ರೆ ಅದು ಮಾನವೀಯ ಧರ್ಮ. ಒಬ್ನು ಬಿದ್ದಾನೆ, ಅವನು ಎತ್ತಿದೀವಿ ಅಂತಂದ್ರೆ ಅದೇ ಮಾನವೀಯ ಧರ್ಮ. ಒಬ್ನು ಕಷ್ಟಪಡ್ತಾ ಇದ್ದಾನೆ, ನಾವು ಸಹಾಯ ಮಾಡಿದೀವಿ ಅಂದ್ರೆ ಅದೇ ಮಾನವೀಯ ಧರ್ಮ. ಈ ಧರ್ಮವನ್ನು ಮಕ್ಕಳಿಗೆ ಕೊಟ್ಟಾಗ ನಾವು ಈ ಸೃಷ್ಟಿ ಪರಿವರ್ತನೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಅದ್ರ ಬದಲು ನಾವೇನ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ಒಂದು ಶಾಲೆಯೊಳಗೆ ಎರಡು ಮಕ್ಕಳಿದ್ದು ಜಗಾಡ್ತಿದ್ದು. ಟೀಚರ್ ಕೇಳಿದ್ರು, ಯಾಕೆ ಜಗಾಡ್ತೀರಿ ಅಂತ. ಆ ಮಕ್ಕಳು ಹೇಳಿದ್ರು, ಮೇಡಮ್ ಇವನು ಬೇರೆ ಜಾತಿಯವನಿದ್ದಾನೆ, ನಮ್ಮ ತಾಯಿ ಇವನ ಜೊತೆಗೆ ಆಟ ಆಡಬೇಡ ಅಂತ ಹೇಳ್ಯಾರೆ ಅಂತ. ಆದರೆ ಆ ಟೀಚರ್ ಕೇಳಿದರು, ಅವರಿಬ್ಬರನ್ನು ಕರ್ಕೊಂಡು ಬ್ಲಡ್ ಬ್ಯಾಂಕಿಗೆ ತಗೊಂಡು ಹೋದ್ರು. ಬ್ಲಡ್ ಬ್ಯಾಂಕಿಗೆ ಹೋಗಿ ಕೇಳಿದರು, ಈ ರಕ್ತ ಕೊಡ್ತೀರಲ್ಲ ನೀವು, ಯಾವ ಜಾತಿ ಧರ್ಮದ ಆಧಾರ ಮೇಲೆ ರಕ್ತ ಕೊಡ್ತೀರಿ ಅಂತ ಕೇಳಿದರು. ಅವ್ರು ಹೇಳಿದರು, ರಕ್ತ ಜಾತಿ ಆದ ಧರ್ಮದ ಆಧಾರ ಮೇಲೆ ಕೊಡೋದಿಲ್ಲ, ಗುಂಪಿನ ಆಧಾರದ ಮೇಲೆ ಕೊಡ್ತೀವಿ, ಇಲ್ಲಿ ಯಾವುದು ಜಾತಿ ಧರ್ಮದ ರಕ್ತ ಇಲ್ಲ ಅಂತ ಹೇಳಿದ್ರು. ಆ ಮಕ್ಕಳಿಗೆ ಟೀಚರ್ ಹೇಳಿದರು, ನಮ್ಮೆಲ್ಲರ ದೇಹದಲ್ಲಿ ಹರಿತಾ ಇರುವಂತಹ ರಕ್ತ ಒಂದೇ, ಅದು ಕೆಂಪು ಬಣ್ಣ.
ಯಾವ ಜಾತಿ ಧರ್ಮ ಭೇದದಲ್ಲಿರುವಂತಹ ರಕ್ತದ ಬಣ್ಣ ಬೇರೆ ಬೇರೆ ಇಲ್ಲ, ಎಲ್ಲರ ರಕ್ತದ ಬಣ್ಣ ಒಂದೇ ಇದೆ ಅನ್ನುವಂತಹ ಶಿಕ್ಷಣ ಆ ಟೀಚರ್ ಕೊಟ್ಟರು. ಮುಂದೆ ಅದೇ ಟೀಚರ್ ಆ ಮಕ್ಕಳನ್ನ ಕರೆದುಕೊಂಡು ಒಂದು ಹಾಸ್ಪಿಟ್ಲಿಗೆ ಹೋದರು. ಅದೇ ತಾನೇ ಜನ್ಮ ಪಡೆದಿರುವಂತಹ ಮಕ್ಕಳನ್ನ ನರ್ಸ್ ಟ್ರೇನಲ್ಲಿ ತಗೊಂಡು ಹೋಗ್ತಿದ್ರು. ಈ ಮಗುನಲ್ಲಿ ಯಾವ ಜಾತಿಯ ಮಗು ಅಂತ ಗುರುತಿಸಬಹುದಾ ಅಂತ ಕೇಳಿದ್ರು. ಮಹಾನುಭಾವ ಒಬ್ಬರು ಹೇಳ್ತಾರೆ, ಮಗು ಜನ್ಮತಃ ಹುಟ್ಟುತ್ತದೆ ಮಹಾಮಾನವನಾಗಿ, ನಾವು ಬೆಳೆಸ್ತೇವೆ ಅಲ್ಪ ಮಾನವನನ್ನಾಗಿ ಅಂತ. ಅದು ಹುಟ್ಟುತ್ತಾ ಇರ್ಬೇಕಾದ್ರೆ ಯಾವ ಜಾತಿ ಧರ್ಮವನ್ನು ತಗೊಂಡು ಬೆಳೀಲಿಲ್ಲ ಆ ಮಗು, ಜನ್ಮತಃ ಜಾತಿಯನ್ನು ತಗೊಂಡು ಬೆಳೀಲಿಲ್ಲ. ಆದ್ರೆ ನಾವೇನ್ ಮಾಡಿದೀವಿ, ಅನೇಕ ಜಾತಿಗಳನ್ನಾಗಿ ಮಾಡಿದೀವಿ, ಧರ್ಮ ಮತ ಪಂಥಗಳನ್ನಾಗಿ ಮಾಡಿದೀವಿ. ಅದಕ್ಕೆ ಅವರು ಹೇಳ್ತಾರೆ, ಇಲ್ಲಿ ಈ ಕೂಸಿಗೆ, ಈ ಮಗುವಿಗೆ ಯಾವ ಜಾತಿ ಅಂತ ಗುರುತಿಸೋದಕ್ಕಾಗುವುದಿಲ್ಲ, ಅದರ ಪಾದದ ಪ್ರಿಂಟ್ ಮೇಲೆ ಈ ಮಗು ಈ ತಾಯಿಯದು ಅಂತ ಗುರುತಿಸೋದಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿದ್ರು. ಅದೇ ಟೀಚರ್ ಆ ಮಕ್ಕಳನ್ನು ಕರ್ಕೊಂಡು ಹೋದ್ರು. ಮುಂದೆ ಒಂದು ಶಾಲೆಯಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆದಿತ್ತು. ಅಲ್ಲಿ ಕೇಳಿದ್ರು, ಈ ಪ್ರಶಸ್ತಿ ಕೊಡ್ತಾ ಇದ್ದೀರಲ್ಲ, ಯಾವ ಜಾತಿ ಯಾವ ಧರ್ಮದ ಆಧಾರದ ಮೇಲೆ ಕೊಡ್ತಾ ಇದ್ದೀರಿ? ಪ್ರಶಸ್ತಿ ಕೊಡಬೇಕು ಅಂತಂದ್ರೆ ಜಾತಿ ಧರ್ಮದ ಆಧಾರ ಇಲ್ಲ, ಅವ್ರೊಳಗಡೆ ಇರುವಂತಹ ವಿದ್ವತ್ತಿನ ಆಧಾರದ ಮೇಲೆ ಅವರಿಗೆ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಅದೇ ಟೀಚರ್ ಆ ಮಕ್ಕಳನ್ನು ಕರ್ಕೊಂಡು ಹೋದ್ರು. ಒಂದು ಹಳ್ಳಿ ಒಳಗಡೆ ಕಟ್ಟಿ ಮೇಲೆ ಗಿಡದ ಕೆಳಗಡೆ ಎಲ್ಲರೂ ಕೂತ್ಕೊಂಡಿದ್ರು, ಮಾತಾಡ್ತಿದ್ರು, ಆಡ್ತಿದ್ರು, ಮಲ್ಕೊಂಡಿದ್ರು. ಅವ್ರಿಗೆ ಕೇಳಿದ್ರು, ಈ ಗಿಡದ ಕೆಳಗಡೆ ಕೂತ್ಕೊಂಡಿದ್ದೀರಲ್ಲ, ಈ ಗಿಡದ ನೆರಳು ಯಾವ ಜಾತಿಯವರಿಗೆ ಯಾವ ಧರ್ಮದವರಿಗೆ ಅದ ಅಂತ ಕೇಳಿದ್ರು. ಅವ್ರು ಹೇಳಿದ್ರು, ಈ ಗಿಡದ ನೆರಳು, ಗಿಡದ ಹಣ್ಣು, ಹೂ ಕಾಯಿ ಹಣ್ಣುಗಳು ಎಲ್ಲರೂ ಯಾರಿಗೆ ಅಂದ್ರೆ ಎಲ್ಲರಿಗಾಗಿದ್ದಾವೆ. ಈ ಭೂಮಿಯ ಮೇಲಿರುವಂತಹ ಐದು ತತ್ವಗಳು ಯಾರಿಗಾಗಿದ್ದಾವೆ ಅಂದ್ರೆ ಎಲ್ಲರಿಗೂ ಒಂದೇ ಇದ್ದಾವೆ. ಅದಕ್ಕೆ ಈ ಎಲ್ಲರಿಗೂ ಒಂದೇ ನೀರು, ಒಂದೇ ಗಾಳಿ, ಒಂದೇ ಭೂಮಿ, ಒಂದೇ ಆಕಾಶ, ಒಂದೇ ಸೂರ್ಯ, ಒಂದೇ ಚಂದ್ರ ಇರಬೇಕಾದ್ರೆ ನಾವೆಲ್ಲ ಏನ್ ಮಾಡ್ತಾ ಇದ್ದೀವಿ ಅಂದ್ರೆ ನನ್ನದು ನಿನ್ನದು, ನನ್ನದು ನಿನ್ನದು ಅಂತ ಗೆರೆ ಹಾಕ್ತಾ ಇದ್ದೀವಿ. ಅಕ್ಷಾಂಶ ರೇಖಾಂಶಗಳನ್ನು ಮಾಡಿದ್ದೀವಿ. ಈ ಗೆರೆ ದಾಟಿದ್ರೆ ಅವ್ರದ್ದು, ಆ ಗೆರೆ ದಾಟಿದ್ರೆ ಇವ್ರದ್ದು, ಅವ್ರು ಇಲ್ಲಿ ಬಂದ್ರು ಅಂತ ಇವ್ರನ್ನ ಒಯ್ದು ಹಾಕ್ತಾರೆ, ಇವ್ರು ಅಲ್ಲಿ ಹೋದ್ರು ಅಂತಂದು ಅವ್ರದ್ದು ಒಯ್ದು ಬಂಧಿಸ್ತಾರೆ. ಇದು ಯಾವ ಲೆಕ್ಕ, ಯಾವ ಲೆಕ್ಕದಲ್ಲಿದ್ದೀವಿ? ಎಲ್ಲರೂ ನನ್ನವರು ಅನ್ನುವಂತಹ ಭಾವನೆಯನ್ನು ನಾವು ದೂರ ಮಾಡಿ ಬೇರೆ ಬೇರೆ ಭೇದಗಳಲ್ಲಿ ಮುಳುಗಿಬಿಟ್ಟಿದ್ದೀವಿ. ಆ ಭೇದಗಳಿಂದ ನಾವು ಮುಕ್ತ ಆಗ್ಬೇಕು ಅಂತಂದ್ರೆ ನಾವು ಜಗತ್ತಿನ ಅದ್ಭುತ ಸತ್ಯವನ್ನು ತಿಳಿದುಕೊಳ್ಬೇಕು. ನಾನೊಂದು ಚೈತನ್ಯ ಶಕ್ತಿ ಆತ್ಮ ಆಗಿದ್ದೇನೆ. ಆತ್ಮ ಅಜರ ಅಮರ ಅವಿನಾಶ್. ನಾನು ಈ ಭೂಮಿ ಮೇಲೆ ಬರ್ಬೇಕಾದ್ರೆ ಏನನ್ನು ತಗೊಂಡ್ ಬರ್ಲಿಲ್ಲ, ನಾನು ಹೋಗ್ಬೇಕಾದ್ರೆ ಏನನ್ನು ತಗೊಂಡು ಹೋಗ್ಲಿಲ್ಲ, ಬಂದು ಹೋಗೋ ಮಧ್ಯದಲ್ಲಿ ಏನು ಉಪಯೋಗ ಮಾಡ್ತಾ ಇದ್ದೇನೆ ಅದೆಲ್ಲ ಭಗವಂತ ಕೊಟ್ಟದ್ದು ಅನ್ನುವಂಥ ಭಾವನೆ ನಮ್ಮಲ್ಲಿ ಬರಬೇಕು. ಅದ್ರ ಜೊತೆಗೆ ಇನ್ನೊಂದು ಅದ್ಭುತ ಸತ್ಯ ನಾವು ತಿಳ್ಕೊಳ್ಬೇಕಾಗಿದೆ, ನಮ್ಮೆಲ್ಲರಿಗೂ ತಂದೆ ಒಬ್ಬನೇ, ನಾವೆಲ್ಲರೂ ಒಬ್ಬ ತಂದೆಯ ಮಕ್ಕಳು. ಆ ಒಬ್ಬ ತಂದೆಗೆ ಎಲ್ಲರೂ ಹೇಳಿದೀವಿ, ಹಿಂದೂಗಳು ಹೇಳಿದರು ದೇವನೊಬ್ಬ ನಾಮ ಹಲವು ಜ್ಯೋತಿರ್ಲಿಂಗಂ ಶಿವ ಅಂತ. ಕ್ರಿಶ್ಚಿಯನ್ರು ಹೇಳಿದರು God is one, God is light, God father ಅಂತ. ಇಸ್ಲಾಂ ಧರ್ಮದಲ್ಲಿ ಹೇಳಿದರು ಅಲ್ಲಾ ಏಕ್ ಮಹಿಮಾ ಅನೇಕ್, ಸಬ್ಕಾ ಮಾಲಿಕ್ ಏಕ್ ಹೈ, ಅಲ್ಲಾ ನೂರ್ ಹೈ ಅಂತ. ಸಿಖ್ ಧರ್ಮದಲ್ಲಿ ಹೇಳಿದರು ಏಕ್ ಓಂಕಾರ ನಿರಾಕಾರ ನಿರ್ವೈರ್ ನಿರ್ಭಯ ಅಂತ. ಎಲ್ಲರೂ ಹೇಳಿರುವಂತಹ ಭಾಷೆ ಬೇರೆ ಬೇರೆ ಇರಬಹುದು, ಆದರೆ ಹೇಳಿರುವಂತಹ ಭಾವನೆ ಒಂದೇ ಇದೆ. ಆ ಭಾವನೆ ಅರ್ಥ ಮಾಡ್ಕೊಳ್ಳೋದನ್ನೇ ಇವತ್ತು ನಾವೆಲ್ಲ ಅಲೆದಾಡ್ತಾ ಇದ್ದೀವಿ. ನನ್ನದು ನಿನ್ನದು ಅನ್ನುವಂಥ ಭೇದದಲ್ಲಿದ್ದೀವಿ. ಅದಕ್ಕೆ ನಾವು ಇದನ್ನೇ ತಿಳ್ಕೊಳ್ಬೇಕಾಗಿದೆ, ನಮ್ಮೆಲ್ಲರಿಗೂ ತಂದೆ ಒಬ್ಬನೇ, ನಾವೆಲ್ಲರೂ ಆತನ ಮಕ್ಕಳು. ಸೃಷ್ಟಿಯೊಂದು ನಾಟಕ ರಂಗ. ಈ ಸೃಷ್ಟಿ ನಾಟಕದ ಮೇಲೆ ಪಾತ್ರ ಮಾಡ್ತಾ ಇರುವಂತಹ ಪಾತ್ರಧಾರಿಗಳ ನಾವೆಲ್ಲ ಇದ್ದೀವಿ. ಸೂತ್ರಧಾರ ಅವನು, ಪಾತ್ರಧಾರಿಗಳು ನಾವು. ಈ ಸೃಷ್ಟಿಯ ಮೇಲೆ ಬಂದು ನಾವು ಮಾಡುವಂತಹ ಪಾತ್ರ ಹೇಗಿರಬೇಕು ಅಂತಂದ್ರೆ, ಆ ಸೃಷ್ಟಿಕರ್ತನಾಗಿರುವಂತಹ ಸೂತ್ರಧಾರನಿಗೆ ನಮ್ಮ ಪಾತ್ರ ಮೆಚ್ಚಬೇಕು. ಇದು ಮಾನವ ಧರ್ಮ. ನೋಡುವಂತಹ ಪ್ರೇಕ್ಷಕರಿಗೆ ನನ್ನ ಪಾತ್ರ ಇಷ್ಟ ಆಗಬೇಕು, ಅದು ಮಾನವ ಧರ್ಮ. ಅವ್ರಿಗೆ ಇಷ್ಟ ಆಗುವಂಗೆ ನನ್ನ ಪಾತ್ರ ಇತ್ತು ಅಂತಂದ್ರೆ ಅವ್ರು ಚಪ್ಪಾಳೆ ಹಾಕ್ತಾರೆ, ಮತ್ತೊಮ್ಮೆ ಮತ್ತೊಮ್ಮೆ ಅಂತಾರೆ. ಆವಾಗ ನನಗೂ ಕೂಡ ಏನಾಗ್ತದೆ, ನಾನು ಮಾಡುವಂತಹ ಪಾತ್ರ ಯೋಗ್ಯ ಇದೆ ಅನ್ನುವಂಥ ತೃಪ್ತಿ ಆಗ್ತದೆ. ಇದೇ ನಮ್ಮ ಜೀವನದ ಸಾರ್ಥಕತೆ. ನಾವು ಈ ಸೃಷ್ಟಿ ಮೇಲೆ ಬಂದಿದ್ದೀವಿ ಅಂತಂದ್ರೆ ನಮ್ಮ ಪಾತ್ರ ಹೇಗಿರಬೇಕು ಅಂದ್ರೆ ಅವನು ಮೆಚ್ಚಬೇಕು, ನೋಡುವವರು ಮೆಚ್ಚಬೇಕು, ನನಗೂ ತೃಪ್ತಿ ಆಗ್ಬೇಕು. ಇದೇ ನನ್ನ ಜೀವನದ ಧರ್ಮ. ಈ ಸೃಷ್ಟಿ ಮೇಲೆ ನಾವು ನೋಡ್ತೇವೆ, ಒಂದು ಹಾಡನ್ನು ಕೇಳ್ತೇವೆ, ನದಿಯು ತನ್ನ ನೀರು ತಾನು ಕುಡಿಯದು, ಮರವು ತನ್ನ ಫಲವು ತಾನು ತಿನ್ನದು, ಬಳ್ಳಿ ತನ್ನ ಹೂವು ತಾನು ಮುಡಿಯದು, ಹಸುವು ತನ್ನ ಸುಧೆಯ ತಾನು ಕುಡಿಯದು. ಇವೆಲ್ಲವೂ ಯಾರಿಗಾಗಿದ್ದಾವೆ? ಇವೆಲ್ಲವೂ ನಮಗಾಗಿದ್ದಾವೆ. ನಾನು ಯಾರಿಗಾಗಿದ್ದೇನೆ? ನೀನಾರಿಗಾದೆಯೋ ಎಲೆ ಮಾನವ ಅಂತದ್ ಹಸು ಕೇಳ್ತಿತ್ತಂತೆ. ಹಾಗೆ ನೀನ್ ಯಾರಿಗಾದೆಯೋ ಅಂತ ಅನಿಸ್ಕೊಳ್ಳೋ ಬದಲು ನಾನು ಯಾರಿಗಾಗಿದ್ದೇನೆ ಅಂತಂದ್ರೆ ಎಲ್ಲರಿಗಾಗಿಯೂ ನಾನು ಇದ್ದೆ ಅಂತಂದ್ರೆ ಅದು ನನ್ನ ಸಾರ್ಥಕ ಜೀವನ ಆಗ್ತದೆ. ಇದು ಮಾನವೀಯ ಧರ್ಮ. ಆದ್ರಿಂದ ಆತ್ಮೀಯರೇ, ಇವತ್ತು ಈ ಮಾನವೀಯ ಧರ್ಮವನ್ನ ಮರೆತಿದ್ದೀವಿ ಅಥವಾ ಆ ಒಂದು ಸಂಸ್ಕೃತಿ ಸಂಸ್ಕಾರಗಳನ್ನು ಕಳ್ಕೊಳ್ತಾ ಇದ್ದೀವಿ, ಆ ಮೌಲ್ಯಗಳನ್ನು ಕಳ್ಕೊಳ್ತಾ ಇದ್ದೀವಿ, ಮೌಲ್ಯಗಳ ಪತನ ಆಗ್ತದೆ ಅಂತ ಹೇಳ್ತಾ ಇದ್ದೀವಿ. ಇದೆಲ್ಲದಕ್ಕೂ ಮೂಲವಾದಂತಹ ಕಾರಣ ಏನು ಅಂತಂದ್ರೆ ಆಂತರಿಕವಾದಂತಹ ಆತ್ಮಬಲವನ್ನು ನಾವು ಕಳ್ಕೊಳ್ತಾ ಇದ್ದೀವಿ, ದೇಹದ ಬಲವನ್ನ ಪ್ರದರ್ಶನ ಮಾಡ್ತಾ ಇದ್ದೀವಿ. ಈ ದೇಹನೇ ನಾನು ಅಂತ ತಿಳ್ಕೊಂಡಿದ್ದೀವಿ. ನಾನು ಶ್ರೀಮಂತುಂದರ, ನಾನು ಅಧಿಕಾರಿ, ನಾನು ಬಲವಂತ, ಅನೇಕ ಈ ನಾನು ನಾವು ಹೋಗಿದ್ದೀವಿ. ಈ ಎಲ್ಲ ನಾನುಗಳನ್ನು ಮರೆತು ನಾನೊಂದು ಚೈತನ್ಯ ಶಕ್ತಿ ಅನ್ನುವಂಥ ಸ್ಮೃತಿಯಲ್ಲಿದ್ದು ನಮ್ಮೆಲ್ಲರಿಗೂ ಶಕ್ತಿಯನ್ನು ಕೊಡುವಂತಹ ಪರಮ ಶಕ್ತಿ ಪರಮಾತ್ಮನನ್ನ ಯಾವಾಗ ನೆನಪು ಮಾಡ್ತೀವಿ. ಶಾಂತಿ ಸಾಗರ, ದಯಾ ಸಾಗರ, ಕರುಣಾ ಸಾಗರ, ಕ್ಷಮಾ ಸಾಗರ, ದುಃಖವನ್ನು ದೂರ ಮಾಡಿ ಸುಖವನ್ನು ಕೊಡುವಂಥವನು ಆ ಪರಮಾತ್ಮನನ್ನ ನೆನಪು ಮಾಡಿದಾಗ ಆಂತರಿಕ ಶಕ್ತಿಯನ್ನ, ಆತ್ಮ ಬಲವನ್ನ ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಇವತ್ತು ಯಾವ ವ್ಯಕ್ತಿ ದುಶ್ಚಟಕ್ಕೆ ವಶ ಆಗಿದಾನಲ್ಲ, ಕುಡಿಯೋದು ತಪ್ಪು ಅಂತ ಯಾರಿಗ್ ಗೊತ್ತಿಲ್ಲ ಹೇಳ್ರಿ, ಚೀಟಿ ತಿನ್ನೋದು ಕೆಟ್ಟದ್ದು ಅಂತ ಯಾರಿಗ್ ಗೊತ್ತಿಲ್ಲ ಹೇಳ್ರಿ, ಕೊಲ್ಲೋದು ಕೆಟ್ಟದ್ದು, ಹಿಂಸೆ ಮಾಡೋದು ಕೊಟ್ ಕೆಟ್ಟದ್ದು, ಹೊಡೆದಾಟ ಬಡದಾಟ ಕೆಟ್ಟದ್ದು ಅಂತ ಯಾರಿಗ್ ಗೊತ್ತಿಲ್ಲ ಹೇಳ್ರಿ. ಗೊತ್ತಿದೆ, ಮಾಡಬಾರ್ದು ಅಂತೂ ಅನಿಸ್ತದೆ, ಆದರೂ ಕೂಡ ಏನಾಗ್ತದೆ, ನಡೀತಾ ಇದ್ದಾವೆ. ಯಾಕೆ ಅಂತಂದ್ರೆ ನಮ್ಮ ಒಳಗಡೆ ಇರುವಂತಹ ಶಕ್ತಿ ನಾವು ಕಳ್ಕೊಂಡಿದ್ದೀವಿ. ಪ್ರತಿಯೊಬ್ಬ ವ್ಯಕ್ತಿ ನಾಲ್ಕು ರೂಪದ ವಿಚಾರ ಮಾಡ್ತಾನೆ: ಸಕಾರಾತ್ಮಕ, ನಕಾರಾತ್ಮಕ, ವ್ಯರ್ಥ, ಅವಶ್ಯಕ. Positive, negative, waste, necessary. ಈ ನಾಲ್ಕು ವಿಚಾರಗಳಲ್ಲಿ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡುವಂಥ ವಿಚಾರಗಳು ಯಾವುದು ಅಂದರೆ ನಕಾರಾತ್ಮಕ ಮತ್ತು ವ್ಯರ್ಥ. ನಾವು ಎಷ್ಟೆಷ್ಟು ಸಕಾರಾತ್ಮಕ ವಿಚಾರ ಮಾಡ್ತೀವಿ ಅಷ್ಟು ಆಂತರಿಕ ಶಕ್ತಿಯನ್ನು ಹೆಚ್ಚಿಸ್ಕೊ ಹೆಚ್ಚಿಸ್ಕೊಳ್ತೀವಿ. ಅದಕ್ಕೆ ಸಕಾರಾತ್ಮಕ ಚಿಂತನ ಅರ್ಥಾತ್ ಪರಮಾತ್ಮನ ನೆನಪು. ಸಕಾರಾತ್ಮಕ ಚಿಂತನ ಅಂತಂದ್ರೆ ಇಂತಹ ಧರ್ಮದ ಸಭೆಗಳು, ಸಕಾರಾತ್ಮಕ ಚಿಂತನೆ ಅಂತಂದ್ರೆ ಹಬ್ಬ ಹರಿದಿನಗಳು, ಸಕಾರಾತ್ಮಕ ಚಿಂತನೆ ಅಂತಂದ್ರೆ ಒಳ್ಳೆಯ ವಿಚಾರಗಳನ್ನ ಕೇಳುವುದು, ಹೇಳುವುದು, ತಿಳಿದುಕೊಳ್ಳುವಂಥದ್ದು. ಅದಕ್ಕಾಗಿ ಆತ್ಮೀಯರೇ, ಇಪ್ಪತ್ನಾಲ್ಕು ಗಂಟೆ ಭಗವಂತ ನಮಗೆ ಕೊಟ್ಟಾನೆ. ಆ ಕೊಟ್ಟಿರುವಂತಹ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಅರ್ಧ ಗಂಟೆ ಆದರೂ ಕೂಡ ನಾವು ಶ್ರೇಷ್ಠ ವಿಚಾರಗಳನ್ನ ಮಾಡೋದಕ್ಕಾಗಿ ನಮ್ಮ ಸಮಯವನ್ನು ತೊಡಗಿಸ್ಬೇಕು. ಇಡೀ ದಿನದಲ್ಲಿ ನಾವು ಇಡೀ ದೇಹವನ್ನು ಬೆಳೆಸಬೇಕು ಅಂತಂದ್ರೆ ದೇಹಕ್ಕೆ ಮೂರು ಹೊತ್ತು ಊಟ ಕೊಡ್ತೀವಿ. ದೇಹದ ಶಕ್ತಿ ತಗೋಬೇಕು ಅಂತಂದ್ರೆ ಮೂರು ಹೊತ್ತು ಊಟ ಕೊಡ್ತೀವಿ. ಆದ್ರೆ ಮನಸ್ಸಿನ ಶಕ್ತಿಯನ್ನು ಹೆಚ್ಚಿಸಬೇಕು ಅಂದ್ರೆ ಯಾವ ಊಟ ಕೊಡ್ತಾ ಇದ್ದೀವಿ ವಿಚಾರ ಮಾಡ್ರಿ. ದಿನಾ ಬೆಳಗಾಗಿ ಎದ್ರ ಪೇಪರ್ ಓದ್ತೀವಿ, ಪೇಪರಲ್ಲಿ ಹೆಡ್ಲೈ ಹೆಡ್ಲೈನ್ ಏನ್ ಬರ್ತದೆ ಅಂತಂದ್ರೆ ಇಲ್ಲಿ ಕೊಂದ್ರು, ಕತ್ತರಿಸಿದ್ರು, ಓಡಿ ಹೋದ್ರು, ಅದು ಹಾಳು ಮಾಡಿದ್ರು, ಇದು ಹಾಳು ಮಾಡಿದ್ರು. ಮನಸ್ಸನ್ನು ಕದಡುವಂತಹ ವಿಚಾರಗಳನ್ನೇ ನಾವು ಪೇಪರಲ್ಲಿ ಓದ್ತೀವಿ. ಮನೆ ಮನೆಗಳಲ್ಲಿ ಎಲ್ಲ ಕಡೆಗೂ ಸುದ್ದಿ ಸಮಾಚಾರಗಳನ್ನ ಏನ್ ಕೇಳ್ತೀವಿ ಅಂದ್ರೆ ಮನಸ್ಸನ್ನ ಕದಡುವಂತಹ ವಿಚಾರಗಳನ್ನೇ ನಮ್ಮ ಮನಸ್ಸಿಗೆ ಹಾಕ್ತೀವಿ. ಆತ್ಮೀಯರೇ, ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನು ಅಂತಂದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಅರ್ಧ ಗಂಟೆ ಆದ್ರೂ ಕೂಡ ಒಳ್ಳೆಯ ವಿಚಾರಗಳನ್ನ ಕೇಳುವುದಕ್ಕಾಗಿ, ಹೇಳುವುದಕ್ಕಾಗಿ, ತಿಳಿದುಕೊಳ್ಳುವುದಕ್ಕಾಗಿ, ಅಭ್ಯಾಸ ಮಾಡೋದಕ್ಕಾಗಿ ಸಮಯವನ್ನು ಕೊಟ್ಟದ್ದೇ ಆದ್ರೆ ಆಂತರಿಕ ಶಕ್ತಿಯನ್ನು ಪಡೆದುಕೊಳ್ತೀವಿ. ಆಗ ನಮ್ಮ ಸಂಸ್ಕಾರಗಳು ಪರಿವರ್ತನೆ ಆಗ್ತವೆ. ಸಂಸ್ಕಾರಗಳ ಪರಿವರ್ತನೆ ಆದಾಗ ಸಂಸಾರ ಪರಿವರ್ತನೆ ಆಗ್ತದೆ, ಈ ವಿಶ್ವ ಪರಿವರ್ತನೆ ಆಗ್ತದೆ. ಆಗ ಮಾನವೀಯ ಧರ್ಮ ಎತ್ತುತ್ತೇವೆ. ಅದಕ್ಕೆ ಇದೇ ನಿಜವಾದ ಮಾನವೀಯ ಧರ್ಮ. ಅದಕ್ಕೆ ನಾವು ಅವರು ಬೇರೆ ಇವರು ಬೇರೆ ಅನ್ನುವಂಥ ಭಾವನೆಗಳನ್ನು ತ್ಯಜಿಸಿ ನಾವೆಲ್ಲರೂ ಒಂದು, ನಾವೆಲ್ಲರೂ ಬಂಧು, ಒಂದಾಗಿರುವೆವು ನಾವೆಲ್ಲ, ಚಂದಾಗಿರುವೆವು ನಾವೆಲ್ಲ ಅನ್ನುವಂಥ ಭಾವನೆ ಯಾವಾಗ ನಮ್ಮಲ್ಲಿ ಬರ್ತದೆ ಅವಾಗ ನಾವೆಲ್ಲರೂ ಪ್ರೀತಿ ಸ್ನೇಹದಿಂದ ಇರ್ತೇವೆ. ಆತ್ಮೀಯರೇ, ಒಂದು ಕ್ಷಣ ಬಂದ್ ಕ್ಷಣದಲ್ಲಿ ಈ ಪ್ರಾಣ ಹೊರಟು ಹೋಗ್ ಹೋಗ್ತದೆ. ಏನು ತಗೊಂಡು ಹೋಗ್ತೀವಿ ನಾವು? ಸುತ್ತುತ್ತಿರುವಂತಹ ಜಗದಲ್ಲಿ ಸತ್ತು ಹೋಗುವೆವು ನಾವೆಲ್ಲ. ಇದ್ದಷ್ಟು ದಿನ ಗಳಿಸಬೇಕು ಸಾವಿಲ್ಲದ ಸ್ನೇಹವನ್ನು, ಸಾವಿಲ್ಲದ ಪ್ರೀತಿಯನ್ನು, ಸಾವಿಲ್ಲದ ಶಾಂತಿಯನ್ನು, ಸಾವಿಲ್ಲದ ಸೌಹಾರ್ದತೆಯನ್ನು ನಾವು ಗಳಿಸಬೇಕಾಗಿದೆ. ಆದ್ರಿಂದ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನು ಅಂತಂದರೆ, ನಾವು ಇವತ್ತು ನೋಡ್ತೇವೆ, ಈ ಊರಲ್ಲಿ ಒಬ್ರು ಕೊಂದರು, ಆ ಊರಲ್ಲಿ ಒಬ್ರು ಕೊಂದರು, ಈ ರೀತಿ ಮಾಡಿದ್ರು, ಈ ರೀತಿ ಮಾಡಿದ್ರು, ಒಬ್ಬರನ್ನೊಬ್ರು ಕೊಲ್ಲೋದಕ್ಕೆ ಒಂದು ಇರಿವಿ, ನಾವೊಂದು ಇರಿವಿ ಹೋಗ್ತಿತ್ತು ಅಂತಂದ್ರೆ ಅದು ಸಾಯ್ತದೆ ಅಂತಂದ್ರೆ ಎಷ್ಟು ತಳಮಳ ಆಗ್ತದೆ. ಆದ್ರೆ ಅಂತಹ ಮನಸ್ಸು ಯಾಕೆ ಬರ್ತದೆ ಅಂತಂದ್ರೆ ನಾವು ನಮ್ಮವರು ಅನ್ನುವಂಥದ್ದನ್ನು ಮರಿತಾ ಇದ್ದೀವಿ. ಯಾಕೆ ಮರಿತೀವಿ ಅಂದ್ರೆ ದೇಹದ ಅಭಿಮಾನ, ಅಹಂಕಾರ. ನಾನು ಇಂಥವನು, ನಾನು ಅವನಿಗಿಂತ ಏನ್ ಕಡಿಮೆ ಇದ್ದೀನಿ, ನೋಡೇ ಬಿಡ್ತೀನಿ ಅನ್ನುವಂಥ ಭಾವನೆ ಯಾವಾಗ ನಮ್ಮಲ್ಲಿ ಬರ್ತದೋ ಆಗ ಎಲ್ಲ ಹಿಂಸಾತ್ಮಕ ಚಟುವಟಿಕೆಗಳು ನಡೀತವೆ. ಆದ್ರಿಂದ ಇವತ್ತಿನ ಈ ಸಭೆಯಲ್ಲಿ ಹೆಚ್ಚು ಜನ ಯುವಕರಿದ್ದೀರಿ. ಅಣ್ಣವರು ಕೂಡ ಹೇಳಿದ್ರು ಯುವಕರಿಗೆ, ಅದಕ್ಕೆ ತಮ್ಮಲ್ಲಿರುವಂತಹ ಶಕ್ತಿ ಬೇರೆ ಯಾರಲ್ಲಿಯೂ ಇಲ್ಲ. ಮುಳುಗ್ತಾ ಇರುವಂತಹ ಸೂರ್ಯ ಪೂರ್ಣ ಪ್ರಕಾಶ ಕೊಡೋದಕ್ಕೆ ಸಾಧ್ಯ ಇಲ್ಲ. ಉದಯಿಸ್ತಿರುವಂತಹ ಸೂರ್ಯನು ಕೂಡ ಪೂರ್ಣ ಪ್ರಕಾಶ ಕೊಡುವುದಿಲ್ಲ. ಮಧ್ಯಕಾಲದ ಸೂರ್ಯ ಪೂರ್ಣ ಪ್ರಕಾಶ ಹೇಗೆ ಕೊಡ್ತಾನೋ ಹಾಗೆ ತಾವೆಲ್ಲ ಯುವಕರಲ್ಲಿರುವಂತಹ ಶಕ್ತಿಯನ್ನ ಸಕಾರಾತ್ಮಕ ಕಾರ್ಯದಲ್ಲಿ, ನಿರ್ಮಾಣಾತ್ಮಕ ಕಾರ್ಯದಲ್ಲಿ ತೊಡಗಿಸಿದ್ರಿ ಅಂತಂದ್ರೆ ಒಂದೊಂದು ಹಳ್ಳಿ ಸುಂದರ ಸ್ವರ್ಗ ಆಗ್ತದೆ. ಸ್ವರ್ಗ ಎಲ್ಲೋ ಮೇಲಿಲ್ಲ, ನರಕ ಎಲ್ಲೋ ಕೆಳಗಿಲ್ಲ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಆದ್ರಿಂದ ಆಚಾರವಂತರಾಗಿರಿ, ನೀತಿವಂತರಾಗಿರಿ, ಸದ್ಗುಣವಂತರಾಗಿರಿ, ಸದ್ವ್ಯವಹಾರವನ್ನು ಮಾಡುವಂಥವರಾಗಿರಿ. ಆಗ ನಿಮ್ಮ ಜೀವನ ಸುಂದರ ಆಗ್ತದೆ. ಜೀವನ ಸುಂದರ ಆದಾಗ ಸಮಾಜ ಸುಂದರ ಆಗ್ತದೆ, ದೇಶ ಸುಂದರ ಆಗ್ತದೆ, ವಿಶ್ವ ಸುಂದರ ಆಗ್ತದೆ. ಈ ವಿಶ್ವದ ಪರಿವರ್ತನೆ ಆಗ್ತದೆ, ಈ ವಿಶ್ವನೇ ಸ್ವರ್ಗ ಆಗ್ತದೆ. ಬಸವಣ್ಣವರು ಇಚ್ಛೆ ಪಟ್ಟಂತಹ ಕಲ್ಯಾಣದ ರಾಜ್ಯ ಬರ್ತದೆ, ಗಾಂಧೀಜಿಯವರು ಇಚ್ಛೆ ಪಟ್ಟಂತಹ ರಾಮರಾಜ್ಯ ಬರ್ತದೆ. ಆ ರಾಮರಾಜ್ಯ, ಕಲ್ಯಾಣ ರಾಜ್ಯ ಎಲ್ಲೋ ಇಲ್ಲ, ಇದೇ ಭೂಮಿಯ ಮೇಲೆ ಇತ್ತು. ಒಂದು ರಾಜ್ಯ, ಒಂದು ಧರ್ಮ, ಒಂದು ಭಾಷೆ ಇತ್ತು. ತಮ್ಮೆಲ್ಲರಿಗೂ ಹೆಸರಿಡಬೇಕಾದ್ರೆ ತಮ್ಮ ತಂದೆ ತಾಯಿ ಫಸ್ಟ್ ಹೆಸರಿಟ್ಟಿರೋದು ಯಾವುದು? ದೇವ್ರ ಹೆಸರೇ ಇಟ್ಟಿದ್ದಾರೆ. ಶಾಂತಾ ದೇವಿ, ಶಾರದಾ ದೇವಿ, ಕಮಲಾ ದೇವಿ, ಸರಸ್ವತಿ ದೇವಿ, ಶ್ರೀದೇವಿ, ಗುರುದೇವಿ, ಅನೇಕ ಹೆಸರುಗಳನ್ನೇನು ಇಟ್ಟಿದ್ದಾರಲ್ಲ, ದೇವಿ ದೇವಿ ದೇವ ದೇವ ಅಂತ ಹೆಸರಿಟ್ಟಿದ್ದಾರೆ. ಯಾಕಂದ್ರೆ ನೀವೇ ದೇವತೆಗಳಿದ್ರಿ. ಆ ಗುಣಗಳನ್ನು ಕಳ್ಕೊಂಡಾಗ ಸಾಧಾರಣ ಅನ್ನಿಸ್ಕೊಳ್ತಾ ಇದ್ದೀವಿ. ಪುನಃ ದೈವಿ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ ನಾವೇ ದೇವತೆಗಳಾಗ್ತೀವಿ. ಅದಕ್ಕೆ ಆ ದೇವತೆಗಳ ಆಗಬೇಕು ಅಂತಂದ್ರೆ ಇಂತಹ ಸಂಸ್ಕಾರ ಕೊಡುವಂತಹ ಕಾರ್ಯಕ್ರಮಗಳನ್ನು ಮೇಲಿಂದ ಮೇಲೆ ಮಾಡ್ತಾ ಇರಬೇಕು. ಅದಕ್ಕಾಗಿ ಈ ಒಂದು ಹಳ್ಳಿಯಲ್ಲಿ ಇವತ್ತು ಹೇಳಿದರು, ಈ ಭೂಮಿನೇ ಸ್ವರ್ಗ ಆಗಿತ್ತು ಇವತ್ತಿನ ದಿನ. ಅದಕ್ಕೆ ತಾವೆಲ್ಲ ಕುಂಭಮೇಳ ಮಾಡ್ತಿರ್ಬೇಕಾದ್ರೆ, ಕುಂಭ ಹೊತ್ಕೊಂಡು ಬರಬೇಕಾದ್ರೆ ಭಂಡಾರದಲ್ಲಿ ನೋಡಿದರೆ ಇದು ಸ್ವರ್ಗನೇ ಕಾಣ್ತಿತ್ತು ಅಂತ. ಇದು ಒಂದು ದಿನ ಸ್ವರ್ಗ ಕಾಣೋದಲ್ಲ, ಪ್ರತಿದಿನನೂ ನಾವು ಒಳ್ಳೆ ಗುಣಗಳನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ, ಈ ಭೂಮಿಯನ್ನೇ ಸ್ವರ್ಗವನ್ನಾಗಿ ಮಾಡೋಣ. ಆದ್ದರಿಂದ ಆತ್ಮೀಯರೇ, ತಮ್ಮಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಕೇಳ್ಕೊಳ್ಳೋದೇನು ಅಂದರೆ, ಎಲ್ಲ ಭೇದಗಳನ್ನು ಮರೆತು ನಾವೆಲ್ಲರೂ ಒಬ್ಬ ತಂದೆಯ ಮಕ್ಕಳು ಅನ್ನುವಂಥ ಭಾವನೆಯಲ್ಲಿ ಇದ್ದು ದೈವಿ ಗುಣಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಈ ಭೂಮಿಯನ್ನು ಸ್ವರ್ಗವನ್ನಾಗಿ ಮಾಡೋಣ. ಹಾಗೂ ಈ ಕಾರ್ಯಕ್ರಮದಲ್ಲಿ ನಮ್ಮನ್ನು ಕರೆದು ಎರಡು ವಿಚಾರಗಳನ್ನು ಹಂಚ್ಕೊಳ್ಳೋದಕ್ಕಾಗಿ ಅವಕಾಶ ಕೊಟ್ಟಿರುವಂತಹ ಈ ಕಾರ್ಯಕ್ರಮದ ಸಂಘಟಕರಿಗೂ ಹಾಗೂ ಈ ವೇದಿಕೆಗೂ ಈ ಸಭೆಯಲ್ಲಿ ಕೂತ್ಕೊಂಡಿರುವಂತಹ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ತಮಗೆ ವಂದಿಸಿ ನನ್ನೆರಡು ಮಾತುಗಳಿಗೆ ಮುಕ್ತಾಯ ಕೊಡ್ತೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.